ನಮ್ಮ ಮಾತಿನ ಮಾಲೆ ಪಾಪಣ್ಣ, ಮನೆಗೆ ಮಾತು ಕಟ್ಟಿ ಮಗಲೇ ಮನೆಯ ಕಟ್ಟಿ ಮಾತಲ್ಲೇ ಚೆಲುವು ಮಾಡುವ ಮಾತಿನ ಮಾಲೆ ಪಾಪಣ್ಣ, ನಮ್ಮ ಮಾತಿನ ಮಾಲೆ ಪಾಪಣ್ಣ. ಲೆಸಲೆ ಗೊಡೆ ಒಗಡಿಯೇ, ಲೆಸಲೆ ಗೊಡೆ ಒಗಡಿ, ಸಸಿರ ಗಡ ಜೋಡಿ, ಸಸಿರ ಗಡ ಜೋಡಿ, ಹೆಸರ ಕಳೆವ ಮೋಡಿಯ ಯಶಿಗ ಜನ ಬಣ್ಣ, ನಮ್ಮ ಯಶಿಗ ಜನ ಬಣ್ಣ. ಮಾತಿನ ಮಾಲೆ ಪಾಪಣ್ಣ, ನಮ್ಮ ಯಶಿಗ ಜನ ಬಣ್ಣ, ನಮ್ಮ ಯಶಿಗ ಜನ ಬಣ್ಣ.
ಹಾ, ಜನ ಅಡ್ಡಿಲ್ಲ, ಮನೆಯಲ್ಲಿದ್ರೆ ಶ್ರೇಷ್ಠ. ಏನಂದ್ರೆ ನೀವು
ಮಾತಲ್ಲೇ ಮನೆಯ ಕಟ್ಟುವ ಮಾತಿನ ಮಾಲೆ ಪಾಪಣ್ಣ.
ಒಂದ್ ಸಂತೋಷ ಆಯ್ತು, ಮಾತಲ್ಲೇ ಮನೆ ಕಟ್ಟುವ ಅಂತ ಹೇಳಿದ್ರಿ, ಮಾತಲ್ಲೇ ಮನೆ ಹಾಳು ಮಾಡುವ ಅಂತ ಹೇಳಿಲ್ಲಲ್ಲ, ಅದು ಸಂತೋಷವೇ.
ಏನು? ಹಾ ಯಾಕೆ? ಹಾ ಹ್ಮ್
ನಾನಂತಲ್ಲ ಸ್ವಾಮಿ, ಯಾವ ಮನುಷ್ಯನೇ ಇರಲಿ, ಅವನ ನಾಲಿಗೆ ಮತ್ತು ಮನಸ್ಸು ಎರಡು ಶುದ್ಧ ಉಂಟು ಅಂತ ಆದ್ರೆ ಅವ ಎಲ್ಲಿಯೂ ಬದುಕ್ತಾನೆ, ಹೇಗೂ ಬದುಕ್ತಾನೆ.
ಹಾ ಹಾ ಹ್ಮ್ ಹಾ ಹಾ
ಎಂತೆಂತ ಅತಿರಥ ಮಹಾರಥರು ಇದ್ರೂ ಸಹ ಅವ್ರ ಒಟ್ಟಿಗೆ ಇದ್ದು ತಡವಾಗಿ ಆದ್ರೆ ಬೆಳಕಿಗೆ ಬಂದೇ ಬರ್ತಾನೆ ಎನ್ನುವುದಕ್ಕೆ ಸಾಕ್ಷಿ ಯಾರು?
ಹ್ಮ್ ಹಾ ಹೌದಪ್ಪ. ಯಾರು?
ನಾನೇ ಸಾಕ್ಷಿ.
ಹಾ
ಹಾಗಂತ ಬೆಳಕಿಗೆ ಬರ್ಲಿಕ್ಕೆ ಯಾರು ಕಾರಣ?
ಯಾರು?
ನಾನು ಕಾರಣವ?
ಮತ್ತೆ?
ಅಲ್ವೇ ಅಲ್ಲ, ಇವ್ರ ಕಾರಣ.
ಹಾ ಹಾ
ಅವರಿದ್ರೆ ಮಾತ್ರ ನಾವು,
ಹ್ಮ್
ಅವರಿಲ್ಲದೆ ನಾವಿಲ್ಲ.
ಸತ್ಯ.
ಹಾಗಾಗಿ ಹೇಳೋದು ಮಾತು ಬೇಕು, ಒಳ್ಳೆ ಮಾತೇ ಆಗಿರ್ಬೇಕು ಅಂತ.
ಹ್ಮ್ ಹಾ
ಮಾತೆ ಮುತ್ತು, ಮಾತೆ ರತ್ನ, ಮಾತೆ ಮಾಣಿಕವು ಮಾತಿಲ್ವಾ?
ಹಾ ಮಾತಿನಿಂದಲೇ ಸರ್ವ ಸಂಪದವು ಲೋಕಕ್ಕೆ, ಮಾತೆಯೇ ಮಾಣಿಕವು ಸರ್ವಜ್ಞ.
ಹಾ, ಅದೇ ಜ್ಞಾನ ಹಾಗೆ ಹೇಳಿದ್ದಾರೆ.
ಸರ್ವಜ್ಞ. ಆ
ಹಾಗಂತ ಮುಂಕಾಲದಲ್ಲಿ ನಮ್ಗೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಆ ಹಾ ಹಾ ಹಾ
ಒಂದು ಮಾತಾಡ್ರೆ ಕಡಿಮೆ, ಎರಡು ಮಾತಾಡ್ರೆ ಅಂತ ಕಾಲದಲ್ಲಿ ಕೆಲ ದಿವಸ ಮಾತೇ ಇಲ್ಲ, ಬರುದು ಬೆಳಗುರಿ ತಿರುಗುದ್ ಬಿಟ್ರೆ ಮಾತೇ ಇಲ್ಲ.
ಹಾ ಬರುವುದು. ಹ್ಮ್
ಆ ರೀತಿ ಸ್ಥಿತಿ ಇತ್ತು ಆ ಕಾಲದಲ್ಲಿ.
ಹಾ ಹಾ
ಅಂತ ಕಾಲದಲ್ಲಿಯೂ ಮತ್ತೆ ಒಂದೊಂದೇ ಮಾತಾಡ್ತಾ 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 ಇವತ್ತು ಮಾತಿನ ಮಾಲೆ ಪಾಪಣ್ಣ ಅಂತಾಗಿದ್ದೇನೆ.
ಹಾ ಹಾ ಹಾ
ಸ್ವಾಮಿ, ನನ್ನ ಪರಿಚಯ ನೀವು ಸರಿಯಾಗಿ ಆಗಿರ್ಲಿಕ್ಕಿಲ್ಲ.
ಇಲ್ಲ.
ನಮ್ಮದು ಕಾಂಚೀಪುರ ಅಲ್ಲ, ನಮ್ಮ ಮೂಲ ಊರು ಮಧುಪುರ.
ಮತ್ತೆ? ಹಾ ಓ ಯಾರು?
ಅಲ್ಲಿ ನಾನು ಯಾರು? ಅಡುಗೆ ಭಟ್ಟ ಪಾಪಣ್ಣ ಅಂದ್ರೆ ನಾನು.
ಓ, ಅಡಿಗೆ ಭಟ್ನ?
ಅಡುಗೆ ಭಟ್ನೆ ನಂಜು ಬೇಡ.
ಹಾ.
ಅಡುಗೆ ಭಟ್ರನ್ನ ತಾತ್ಸಾರ ಮಾಡಬೇಡಿ.
ಹಾ.
ಅಡುಗೆ ಭಟ್ರನ್ನ ತಾತ್ಸಾರ ಮಾಡಿ ಏನಾಗ್ತದೆ ಗೊತ್ತುಂಟಾ?
ಏನ?
ಗಂಡಾಂತರವೇ ಆಗುದು.
ಅದು ಹೌದು ಮರೆ.
ಮತ್ತೆ ಊಟಕ್ಕಿಲ್ಲ ಆಗ್ತದೆ.
ಹಾ ಹಾ.
ಇವತ್ತು ನೋಡಿ ಎಷ್ಟು ಒದ್ದಾಟ ಪಟ್ಟರು ಅಂತೇಳಿ ಕೊನೆಗೆ ಆ ಅಡುಗೆ ಭಟ್ರು ಅಲ್ಲಿ ಗಂಡಾಂತರವೇ.
ಹ್ಮ್. ಅಲ್ಲ.
ಹಾಕಿದ್ರೆ ಪುರ್ಸೊತ್ತಿಲ್ಲದೆ.
ಹಾ.
ಸ್ವಾಮಿ, ಅಡುಗೆಯವರ ಬಗ್ಗೆ ತಾತ್ಸಾರ ಮಾಡ್ಲಿಕ್ಕಿಲ್ಲ.
ಹಾ. ಹಾ.
ಅಡುಗೆಯರ ಬಗ್ಗೆ ಮಾತೇ ಆಗಿ ಹೋಗಿದೆ.
ಏನ್ ಮಾತಾ?
ಅಡುಗೆ ಮುಂದಿಡ ಸ್ವರ್ಗ, ಅಡುಗೆ ಹಿಂದಿಡ ನರಕ, ಅಡುಗೆ ನಡುಗೆಗೂ ಅಶ್ವಮೇಧದ ಫಲ ಅಂತ ಹೇಳಿದ್ದಾರೆ.
ಹಾ. ಹಾ. ಇದು ಯಾವನ್ ಮರೆ ಫಸ್ಟ್ ಇದು ಹಂಗಲ್ಲ ಇದ್ದದ.
ಹೌದಾ?
ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ, ಅಡಿಗಡಿಗೂ ಅಶ್ವಮೇಧದ ಫಲ ಅಂತ ಇದೆ.
ಆ? ಆ?
ಅಲ್ಲೇ ಒಂದೆರಡು ಅಕ್ಷರ ವ್ಯತ್ಯಾಸ ಮಾಡಿ ಹೊರಡುಂತಾನೆ.
ಇಲ್ಲಿ ತೆಗ್ದಾಕ್ತಾರೆ ಮಾರ್ರೆ ಅವರು.
ಹ್ಮ್.
ನಂಗೆ ಹೇಳ್ಕೊಟ್ಟದ್ದು ಈ ಜನವೇ.
ಓ.
ಈಗ ನೋಡಿ, ಎಲ್ಲ ಮುಖ ಹೀಗೆ ಮಾಡ್ಕೊಳ್ತಾರೆ ಅವರು, ಬುದ್ಧಿವಂತಿಕೆಯವರದ್ದು.
ಹಾ.
ಅದೆಲ್ಲ ಸ್ವಾಮಿ.
ಹಾ.
ಅದು ಹಾಗೆ ಕೇಳಕ್ ಹೋದ್ರೆ ಈ ಅಶ್ವಮೇಧ ಮಾಡ್ದ ಊಟ ಮಾಡ್ದೆ ಮಾಡಿದ್ದ.
ಹಾ. ಅಪ್ಪ.
ಅಲ್ಲಿ ಅಡುಗೆ ಮುಂದಿಡ ಸ್ವರ್ಗವೇ,
ಓ, ಹಿಂದಿಟ್ಟು ನರಕ ಆಗುದು ಹೇಗೆ?
ಹಿಂದಿಟ್ಟ ಅಡುಗೆ ನಾಯಿ ನೆಕ್ಕೊಂಡು ಹೋದ್ಮೇಲೆ ನರಕವೇ ಆಗುದೆ.
ಹಾ. ಹಾ ಹಾ.
ಹಾಗೆ ಈಗಲ್ಲ, ನಮ್ಮ ಮನೆತನದ ವಿಷಯ ನಿಮ್ಗೆ ಗೊತ್ತಿರಲ್ಲ.
ಹಾ. ಹಾ. ಹೌದು.
ನಾನು ಒಬ್ಬನೇ ಅಡುಗೆ ಭಟ್ಟ ಅಲ್ಲ, ನಮ್ಮ ಮನೆತನದಲ್ಲಿ ಇದ್ದವರೆಲ್ಲ ಅಡುಗೆ ಭಟ್ರೆ ಆಗಿ ಹೋದವರು.
ಮತ್ತೆ? ಹೌದನ?
ಎಲ್ಲ ಅಡುಗೆ ಭಟ್ರೆ.
ಹಾ.
ನಮ್ಮ ಮನೆತನ ಸಣ್ಣ ಪುಟ್ಟ ಮನೆತನವೂ ಅಲ್ಲ, ಬಹಳ ಬಿಗು ಮಂತ.
ಹಾ. ಹಾ.
ಒಬ್ಬರಲ್ಲ ಇಬ್ಬರಲ್ಲ ಆಗಿ ಹೋಗಬೇಕು ಜನ.
ಹಾ. ಹಾ.
ಈಗ ನಾನು ಮೊದಲು ಅಪ್ಪಯ್ಯ, ಆ ಮೊದಲು ಅಜ್ಜಯ್ಯ, ಆ ಮೊದಲು ಅಪ್ಪಯ್ಯ, ಅವ್ರ ಅಜ್ಜಯ್ಯ, ಅವರಪ್ಪಯ್ಯ, ಅವ್ರ ಅಜ್ಜಯ್ಯ, ನಿಮ್ಮಜ್ಜಿ ಅಲ್ಲ.
ಹಾ. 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 ಏ, ಎಂತದದು? ಅಜ್ಜ ಮುತ್ತಜ್ಜ ಪಿಜ್ಜಜ್ಜ ಎಲ್ರು ಮಂತಂದ್ರೆ ಇರ್ತದೆ. ಅದೊಂದು ನಿನ್ ಮಂತಂದ್ರೆ ಅದು ವಿಶೇಷ ಮರೆ.
ನೋಡಿ, ಉಳಿದವರ ಮಂತನ ಸುದ್ದಿ ನಾವು ಬೇಡ, ನಮ್ಮದು ಬಗ್ಗೆ ಅಂತ ಹೇಳುತ್ತ ಎಲ್ಲಿವರೆಗೆ ಕೇಳಿದ್ರೆ ನಮ್ಮ ಮನೆತನದವರು ಪುರಾಣದಲ್ಲೇ ಆಗಿ ಹೋಗಿದ್ದಾರೆ.
ಹಾ. ಹಂಗೆ ಹಂಗೆ. ಹಾ. ನಿಮ್ಮಂತಂದವರ?
ಏನು ಮಾಡುವ, ಯಾವ ಪುಸ್ತಕದಲ್ಲಿ ಉಲ್ಲೇಖ ಆಗಲೇ ಇಲ್ಲ, ಅದೇ ಬೇಸರ ನನಗೆ.
ಹೌದಾ ಮರೆ?
ಉದಾಹರಣೆ ಬೇಕಾ?
ಹಾ.
ಹಿಂದೆ ನಳಚಕ್ರವರ್ತಿ ಅಡುಗೆ ಮಾಡಿದ್ದಂತೆ.
ಹಾ. ಹಾ.
ಯಾವ ರೀತಿಯಲ್ಲಿ?
ಹಾ.
ನೀರು ಬೆಂಕಿ ಇಲ್ಲದೆ ಆ ಕಾಲದಲ್ಲಿ ಅಡುಗೆ ಮಾಡಿದ್ದಂತ ನಾವು ಕೇಳಿದ್ದೇವೆ.
ಹಾ. ನಿಜ.
ಆಲೋಚನೆ ಮಾಡಿ, ಆ ಕಾಲದಲ್ಲಿ ನೀರು ಬೆಂಕಿಯಲ್ಲಿ ಅಡುಗೆ ಮಾಡಿದ್ದ ನಳಚಕ್ರವರ್ತಿ ಮಾಡಿದ ಅಡುಗೆಯನ್ನ ಯಾವುದು ಹಾಕಿಟ್ಟ?
ಹ್ಮ್. ಹಾ. ಹಾ. ಪಾತ್ರೆಗೆ.
ಆ ಕಾಲದಲ್ಲಿ ಪಾತ್ರೆ ಕೊಟ್ಟವರು ಯಾರು?
ಯಾರ?
ನಮ್ಮಂತಂದವರು.
ಹಾ, ಪಾತ್ರೆ ಕೊಟ್ಟದ್ದು ನಿಮ್ಮಂತಂದವರ?
ಏನ್ ಮಾಡುವ, ಎಲ್ಲೂ ಉಲ್ಲೇಖ ಆಗಲೇ ಇಲ್ಲ.
ಅಯ್ಯೋ.
ಅಷ್ಟೇ ಅಲ್ಲ, ಹಿಂದೆ ಭೀಮಸೇನ ಅಡುಗೆ ಮಾಡಿದ್ದಂತೆ ಹೊಲಾಲ ಭಟ್ಟನಾಗಿ.
ಹಾ. ವಿರಾಟ ನಗರದಲ್ಲಿ.
ಹೌದಾ?
ಹಾ.
ಅವ ಅಡುಗೆ ಮಾಡುವಾಗ ತರಕಾರಿ ಕೊಚ್ಚಿಕೊಟ್ಟದ್ದು ಯಾರು?
ಯಾರ?
ನಮ್ಮಂತಂದವರು.
ತರಕಾರಿ ಕೊಚ್ಚಿ ಕೊಟ್ಟದ್ದು ನಿಮ್ಮಂತಂದರ?
ಎಲ್ಲೂ ಉಲ್ಲೇಖ ಆಗಲೇ ಇಲ್ಲ.
ಬಿಗಿ ಮಂತನ ಮರೆಯ.
ಭಯಂಕರ ಮಂತ.
ಈ ಪಾತ್ರೆ ಎಲ್ಲ ಕೊಟ್ಟದ್ದು ನಿಮ್ಮಂತಂದವರೇ?
ಎಲ್ಲ ನಮ್ದೇ,
ಈ ಅನ್ನ ಬೇಯಿಸುವ ಪಾತ್ರೆ ಕೊಟ್ಟದ್ದು ನೀವೇ?
ಎಲ್ಲ ನಮ್ದೇ ನಮ್ದೇ.
ಈ ಮೊನ್ನೆ ಮೊನ್ನೆ ಒಂದು ಅನ್ನ ಬೇಯುವ ಪಾತ್ರೆ ಠಮ್ ಅಂತಲ್ಲ, ಅದು ಕೊಟ್ಟದ್ದು ಯಾರ ಹೇಳ?
ನಾವು ಕೊಟ್ಟಿದ್ದು ಸೌಟ, ಮತ್ತೆ ಆಗ್ಲಿ ಕಪ್ಪಳದ
ಅದೆಂತಕ್ಕೆ? ಹಾ
ಓಯ್, ಮತ್ತ ಆ ಪಾತ್ರೆ ನಾವು ಕೊಟ್ಟದ್ದು ಅಂತ ನೀವು ಹೇಳಿ ನಮ್ಮ ತಗೊಂಡು ಒಳಗೆ ಹಾಕ್ತೇವೆ, ಗಂಡಂತರ ಆಗ್ತದೆ.
ಹಾ ಹ್ಮ್.
ಮತ್ತೆ ಒಂದ್ ತಿಳ್ಕೊಳ್ಳಿ ನೀವು, ನಾವು ಯಾವ ಕಾಲದಲ್ಲಿ ಪಾತ್ರೆ ಕೊಟ್ಟರು ನಾವು ಕೊಟ್ಟ ಪಾತ್ರೆ ಬಿಸಿಯಾದಾಗ ಪಿಸ್ ಪಿಸ್ ಹೇಳೋ ಶಬ್ದ ಬರುವುದಿಲ್ಲ.
ಹೌದೌದು. ಮತ್ತೆ ಹ್ಮ್. ಹಾ ಹಾ ಮತ್ತೆ ಹಾ ಹ್ಮ್.
ಹೆಚ್ಚಾದ್ರೆ ಉಕ್ಕಿ ಹೊರಗೋಗ್ತದೆ. ಈಗೆಲ್ಲ ಏನಾಗಿದೆ ಗೊತ್ತುಂಟ? ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಕೆಲವು ವ್ಯವಸ್ಥೆ ಮಾಡಿಕೊಡುವುದು.
ಹಾ ಹಾ
ಆ ವ್ಯವಸ್ಥೆಗೆ ಕೊನೆಗೆ ಅಪಾಯಕ್ಕೆ ಬರುವುದು.
ಹಾ ಹಾ
ಹಾಗಾದ್ರೆ ಆ ವ್ಯವಸ್ಥೆ ಯಾಕೆ ಮಾಡಿದ್ರು?
ಹಾ
ಈಗಿನ ಜನರ ಜೀವನ ಹೇಗೆ?
ಹಾ
ಎಲ್ಲ ಜನರ ಜೀವನವೂ ಈಗ ಒತ್ತಡದ ಜೀವನ.
ಹಾ ಹೌದು.
ಯಾರಲ್ಲೇ ಕೇಳಿ ನೀವು, ಪುರ್ಸೊತ್ತುಂಟು ಒಬ್ರಿಗಾದ್ರು?
ಹಾ ಇಲ್ಲ ಕೆಲಸ
ಒಬ್ರಿಗೂ ಪುರ್ಸೊತ್ತಿಲ್ಲ.
ಹಾ ಕೆಲಸ ಉಂಟಾ?
ಕೆಲಸ ಕೇಳಲಿಕ್ಕೆ ಪುರ್ಸೊತ್ತು ಮಾತ್ರ ಇಲ್ಲ.
ಹಾ ಹಾ
ಅಂತ ಒತ್ತಡದ ಜೀವನ.
ಹಾ
ಅಂತ ಒತ್ತಡದ ಜೀವನಕ್ಕೆ ಅನುಕೂಲ ಆಗಲಿ ಅಂತೇಳಿ ಒತ್ತಡದ ಪಾತ್ರೆ ತಯಾರು ಮಾಡಿಕೊಟ್ರು.
ಹಾ ಹಾ
ಆ ಒತ್ತಡದ ಪಾತ್ರೆಗೆ ಒತ್ತಡ ಬರುವಷ್ಟು ಇವರು ತುಂಬಿದ್ರು.
ಹಾ ಹಾ
ನೀರು ಕಡಿಮೆ ಆಯ್ತಲ್ಲ ನಾನಿಂದ, ಒತ್ತಡ ಹೆಚ್ಚಾದ್ಮೇಲೆ ಕುಡುಂಬ ಅಂತ ಹೇಳೋದೇ ಅದು.
ಹೌದಪ್ಪ.
ಸರಿ ವಿಚಾರ ಮಾಡಿ ನೀವು.
ಹ್ಮ್.
ಈಗ ಅನ್ನ ಬೇಕು, ಕೊಚ್ಚಕ್ಕೆ ಅನ್ನ ಬೇಯಬೇಕು ಅಂತ ಆದ್ರೆ ಎಷ್ಟೊತ್ತು ಬೇಕು?
ಹ್ಮ್. ಕೆಲವು ಹೊತ್ತು ಬೇಕು ಮಾರ್ರೆ.
ಕೆಲವೊತ್ತು ಬೇಕು, ಹೌದಾ?
ಹೌದಪ್ಪ.
ಈಗೆಲ್ಲ ಹಾಗ ಅಕ್ಕಿ ಹಾಕಿ ಮುಚ್ಚಿಟ್ಟು ಕೆಲವೇ ಕ್ಷಣದಲ್ಲಿ ಪಿಸ್ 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 ಅನ್ನ ಬೆಂದಾಯ್ತು.
ಹಾ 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 ಆ ಅನ್ನ ಉಂಡ್ರೆ
ಪುಸ್ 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 ಪುರ್ಸೊತ್ತಿ.
ಅಲ್ಲ.
ಆ ಕಾಲದಲ್ಲಿ ಹಾಗಿತ್ತ, ಈ ಕಾಲದಲ್ಲಿ ಹೇಗಾಯ್ತು?
ಹಾ
ಯಾಕೆ?
ಯಾಕೆ?
ಒತ್ತಡದ ಜೀವನ.
ಎಲ್ಲರಿಗೂ ಒತ್ತಡ.
ಅಲ್ಲಿ ಪುಸ್ ಪುಸ್ ಅಂತ ಯಾಕೆ? ಒತ್ತಡ ಹೆಚ್ಚಾಗಿ ಪುಸ್ ಪುಸ್ ಆಯ್ತು. ಆಲೋಚನೆ ಮಾಡಿ, ಈ ಒತ್ತಡ ತಿಂದ್ರೆ ಅಲ್ಲೂ ಒತ್ತಡವೇ ಆಗುದು.
ಹೌದಪ್ಪ, ಹೌದು. ಅಲ್ಲ.
ಆ
ಹ್ಮ್ ಹ್ಮ್. ಬಂದಿದ್ದವ್ ನೀನೆ. ಜಾಗ್ರತೆ ಮಾಡಿ.
ಉದಾಹರಣೆ ಹೀಗೆಲ್ಲ ಉಂಟು ಅಂತ ಏನೇ ಇರಲಿ ಸ್ವಾಮಿ.
ಹಾ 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 ಹ್ಮ್ ಹ್ಮ್.
ಹಾಗಂತ ನಾನು ಹೇಳಿದಲ್ಲ, ನಮ್ಮಂತಂದ್ರೆ ನಾನು ಒಬ್ಬರೇ ಅಲ್ಲ, ಈಗ ನನ್ನವಳ ತಂಗಿ ಇದ್ದಾಳೆ,
ಮತ್ತೆ ಓಹೋ.
ಕಾಮಾಕ್ಷಿ ಅಂತ ಅವಳ ಹೆಸರು.
ಹೋ.
ಬಹಳ ಒಳ್ಳೆ ಹುಡುಗಿ, ಪ್ರಾಮಾಣಿಕಳು, ಮುಗ್ಧೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ಪಾಪದವಳು ಅಂತ ಕೇಳಿದ್ರೆ, ಈಗ ನೀವು ಒಳ್ಳೆಯವರು ಅಂತ ನಾನು ಹೇಳಿದ್ರೆ ಅವಳು ನಂಬ್ತಾಳೆ ಅಂತ.
ಹಾ ಹಾ. ಎಂತ ಅಂದೆ ಮತ್ತೊಂದ್ಸಲ ಹೇಳ.
ನಾವು ಒಂದೇ ಬಾರಿ ಹೇಳು.
ಪಾಪಿ ಮಗನೇ, ಏನ್ ಹೇಳ್ದಾಗಾಯ್ತು ನೀನು?
ಏನ
ನಾನು ಒಳ್ಳೆಯವ ಅಂತ ಹೇಳಿದ್ರೆ ಅವಳು ನಂಬ್ತಾಳೆ, ನಾನು ಒಳ್ಳೆಯವಲ್ಲ ಅಂತ ಹೇಳುದು ನೀನು.
ಯಾರು ನೀವು?
ಹಾ
ನಿಮ್ಮಷ್ಟು ಒಳ್ಳೆಯವರು ಯಾರಿದ್ರು?
ನೀನು ಅಭಿನಯಕ್ಕೆ ಬೆಂಕಿ ಬಿದ್ದು ಹೋಗ್ಲಿ. ನಿಮ್ಮಷ್ಟು ಒಳ್ಳೆಯವರನ್ನು ನಿಮ್ಮಷ್ಟು ತೆಗೆದು ಹಾಕೋರು ಅಂತ ಮಾಡಿ ತೋರಿಸ್ತೀಯಲ್ಲ ನೀನು.
ಅಲ್ಲಪ್ಪ, ನೀವು ಒಳ್ಳೆಯವರೇ, ಕೆಟ್ಟವರನ್ನು ತೋರಿಸ್ಕೊಂಡು ಒಳ್ಳೆಯವರು ಅಂತ ಹೇಳಿದ್ರೆ ನಂಬ್ತಾಳೆ ಅಂತ ಅಂತವಳು.
ಹಾ ಮತ್ತೆ ಹಾಗೆ ಹಾಗೆ. ಹ್ಮ್ ಹ್ಮ್ ಹ್ಮ್.
ಆದ್ರೆ ತಲೆಬಿಸಿ ಎಷ್ಟೇ ನೋಡಿ, ನಾವು ಅಲ್ಲಿರುವಾಗ ಇದ್ದಕ್ಕಿದ್ದ ಯುದ್ಧ ಶುರುವಾಯ್ತು.
ಹಾ ಹೌದಾ?
ಎಲ್ಲ ಓಡ್ಲಿಕ್ಕೆ ಶುರು ಮಾಡಿದ್ರು.
ಹಾ ಹ್ಮ್.
ನಾನು ಕರ್ಕೊಂಡು ಓಡ್ಲಿಕ್ಕೆ ಶುರು ಮಾಡಿದೆ. ಯಾವನೊಬ್ಬ ಆಯುಧ ಬೀಸಿ ಬಿಟ್ಟ.
ಹ್ಮ್.
ಆ ಬೀಸಿದ ಆಯುಧ ತಾಗಿದ್ದೆಲ್ಲಿಗೆ? ನನ್ನ ತಂಗಿಯ ಕಾಲಿಗೆ.
ಎಲ್ಲಿಗೆ? ಛೇ.
ಆವತ್ತಿಂದ ಇವತ್ತವರೆಗೆ ಅವಳು ಕುಂಟಿಯಾಗಿ ಹೋದ್ಲು ನೋಡಿ.
ಹೌದು.
ಅವಳು ನಡೆಯುವಾಗ ಸೂಕ್ಷ್ಮ ನೀವು ಗ್ರಹಿಸಿದ್ರ 7 8 7 8 7 8.
ಹಾ ಹಾ.
ವಿಷಯ ಎಂತದ್ದು?
ಎಂತದ್ದು?
ಅವಳು ಕುಂಟಿಯವಳು.
ಕುಂಟಿಯ?
ಅದನ್ನು ತೋರಿಸ್ಕೊಳ್ಳಬಾರದು ಅಂತ ನಾನು ಹೇಳಿಕೊಟ್ಟಂತ ಬುದ್ಧಿವಂತಿಕೆ.
ನಾಟ್ಯ ಮಾಡಿದಾಗ ಆಯ್ತು ನನಗೆ.
ಈಗ ಮಾಡ್ತಾ ಬರ್ತಲ್ಲ, ನಾನು ಹೇಳಿಕೊಟ್ಟಿದ್ದು.
ಹ್ಮ್. ಓ.
ಹಾಗೆ ಮಾಡ್ತಾ ಹೋಗು, ಕಾಣುವ ಕಡೆ ನಾಟ್ಯ ಅಭ್ಯಾಸ ಮಾಡಿದಾಗ ಆಗ್ತದೆ, ನೀನ್ ಕುಂಟಿ ಅಂತ ಗೊತ್ತಾಗುದಿಲ್ಲ ಅಂತ.
ಹಾ. ಹಾ. ಹ್ಮ್.
ಯಾಕೆ ಹಾಗೆ ಮಾಡಿದ್ದು?
ಹ್ಮ್.
ಮದುವೆ ಪ್ರಾಯಕ್ಕೆ ಬಂದಂತ ಹೆಣ್ಣಿಗೆ ಮದುವೆ ಮಾಡಿಸ್ಬೇಕು ಅಂತ ಆದ್ರೆ ಈ ಕಷ್ಟ ಕಷ್ಟ ಉಂಟಲ್ಲ ಸ್ವಾಮಿ.
ಹಾ. ಹ್ಮ್. ಹೌದಪ್ಪ.
ಹಾಗಾಗಿ ಈ ಬುದ್ಧಿವಂತಿಕೆ ಮಾಡಿದ್ದು.
ಅಲ್ಲ, ತಂಗಿ ಸುದ್ದಿ ಮನೆತನ ಸುದ್ದಿ ಎಲ್ಲ ಹೇಳ್ದೆ, ಅಪ್ಪ ಯಾರಂತ ಹೇಳಲೇ ಇಲ್ಲ ನನಗೆ.
ಹೌದು.
ಏನ?
ಯಾವ ಸುದ್ದಿಯನ್ನು ಸೇರಿಸ್ಕೊಳುತ್ತ ಅಪ್ಪನ ಸುದ್ದಿ ಮಾತಾಡೋ ಜಾಗ್ರತ.
ಹಾ. ಅಪ್ಪನ ಪರಿಚಯ ಹೇಳೋದಂತ ಅಷ್ಟು ಬರುದಲ್ಲ ನನಗೆ.
ಮಾತಾಡ್ಬಾರ್ದಿವ.
ಏನ ಅಪ್ಪನ ಸುದ್ದಿ ಹೇಳ್ದೆ ನಿಂಗೆ?
ಅಪ್ಪನ ಸುದ್ದಿ ಹೇಳಿ ಮತ್ತೆ ಏನು
ಅಪ್ಪ ಯಾರಂತ ಹೇಳ ಮತ್ತೆ.
ಗೊತ್ತೇ ಇಲ್ಲ. ಅದಕ್ಕೆ
ಅಪ್ಪ ಯಾರಂತ ಗೊತ್ತಿಲ್ವಾ?
ಹೇಳಿದ್ರೆ ಸುಖ ಇಲ್ಲ.
ಅಮ್ಮನಿಗೂ ಗೊತ್ತುಂಟನಾ?
ಅಮ್ಮ ಹೇಳಿದ ನಾ ಕೇಳಿಲ್ಲ ಇವತ್ತು, ರಾಗಲೇ ಇಲ್ಲ.
ರಾಗಳೇ ಇಲ್ಲ ಬಿಡು. ಹ್ಮ್.
ಆದ್ರೂ ಮಂತರ ಬಿಗುವೆ ಏನೇ ಇರಲಿ.
ಹ್ಮ್. ಹ್ಮ್.
ಅಲ್ಲಿಂದ ಈ ಊರಿಗೆ ಬಂದ ಮೇಲೆ ದಿವಸಕ್ಕೊಂದು ಉದ್ಯೋಗ ನೋಡಿ ಸ್ವಾಮಿ, ನಿರ್ದಿಷ್ಟ ಇಲ್ಲ.
ಹ್ಮ್. ದಿವಸಕ್ಕೊಂದು ಉದ್ಯೋಗ. ಹಾ.
ಇವತ್ತು ಕಂಬ ಹೋಗಿದ್ರೆ ಹೋಗಿಯುವುದೇ, ನಾಳೆ ಗಾಡಿ ಓಡಿಸಿದ್ರೆ ಓಡಿಸುವುದೇ, ನಾಳೆ ಅಡುಗೆ ಮಾಡಿದ್ರೆ ಮಾಡುವುದೇ.
ಹಾ. ಹಾ. ಮರ ಕೊಯ್ಲಿಕ್ಕೆ ಹೊರಟ್ರೆ ಮತ್ತೆ?
ಹೇಳ್ತರು ಕೊಯ್ಸ್ತೆ, ನಾವು ಹೋಗುದಿಲ್ಲ.
ಓ ಹೋ ಹೋ.
ಓಯ್, ಒಂದು 3 ವರ್ಷ ಕೆಳಗೆ ನಾವು ಬೇರೆ ಉದ್ಯೋಗ ಮಾಡಿದವರಲ್ಲ.
ಹಾ. ಹಾ. ಹೌದಾ?
ಇದು ಒಂದೇ ಉದ್ಯೋಗ ನಂಬ್ಕೊಂಡು ನಾವು ಬಹಳ ಹಾರದವ್ರೆ.
ಹ್ಮ್.
ಯಾವಾಗ ಮಹಾಮಾರಿ ಬಂತು ನೋಡಿ, ಆಗ ನಮಗೆ ಗೊತ್ತಾಗ್ತು.
ಹ್ಮ್. ಹಾ.
ಹೊರಗೆ ಹೋಗ್ಲಿಕ್ಕೆ ಅವ್ರು ಬಿಡುವುದಿಲ್ಲ, ಒಳಗ್ ಕೂತ್ಕೊಳ್ಳಿಕ್ಕೆ ಮನೆ ಒಳಗೆ ಎಂತ ಕರ್ಮವೂ ಇಲ್ಲ.
ಹಾ. ಹಾ.
ನನ್ನ ಗ್ರಾಚಾರ ಆ ಸಮಯಕ್ಕೆ ನಾನಿದ್ದದ್ದು ಬಾಡಿಗೆ ಮನೆಯಲ್ಲಿ.
ಹಾ.
ದಿವಸ ಬಾಡಿಗೆ ಕೊಟ್ಟು ಬಂದು ಒತ್ತಾಯ ಮಾಡೋದು, ಇವತ್ತು ಕೂಡ ಇವತ್ತು ಕೂಡ ಅಂತೇಳಿ.
ಅವನಿಗೇನಷ್ಟು ಅವಸರ ಮರೆ?
ಅವನಿಗೆ ಹೊರಗೆ ಹೋಗ್ಲಿಕ್ಕಿಲ್ಲಲ್ಲ, ಹಾಗೆ ಇತ್ತು.
ಪಾಪ ಅವನ ಪರಿಸ್ಥಿತಿ ಹೆಂಗೇನು? ಹಾ.
ಆವಾಗ ಲೆಕ್ಕ ಹಾಕಿದೆ, ಈ ಒಂದೇ ಉದ್ಯೋಗ ನಂಬ್ಕೊಂಡ್ರೆ ಮಗ ಹೋದಂತ ಲೆಕ್ಕ ಹಾಕಿ ಬೇರೆ ಉದ್ಯೋಗ ಮಾಡ್ಲಿಕ್ಕೆ ಶುರು ಮಾಡಿದ್ರು.
ಹಾ. ಹ್ಮ್. ಹಾ.
ಈಗ ತೊಂದರೆ ಇಲ್ಲ, ಅದರಷ್ಟು ಅದಾಗ್ತಾ ಉಂಟು, ಇದರಷ್ಟು ಇದಾಗ್ತಾ ಉಂಟು, ಒಟ್ಟು ನೆಮ್ಮದಿ ಜೀವನ ಉಂಟು.
ಹಾ. ಹಾ. ಹ್ಮ್. ಎಲ್ಲದು ಬೇಕ ಮರ.
ಎಲ್ಲ ಬೇಕು.
ಹೌದಪ್ಪ.
ಮನುಷ್ಯ ಹಾಗೆ ಏರು ಪೇರು ನೋಡ್ಲೇಬೇಕು.
ಹ್ಮ್. ಕಾಲಚಕ್ರ.
ಮೇಲಿದ್ದವ ಕೆಳಗೆ ಬರ್ತಾನೆ, ಕೆಳಗಿದ್ದವ ಮೇಲೆ ಹೋಗ್ತಾನೆ.
ಹ್ಮ್. ಹ್ಮ್.
ಸಾಕ್ಷಿ ನೀವೇ ಅಲ್ವಾ?
ನಾನ?
ಕಳೆದ ವರ್ಷ ಬೆಳಗಿನ ಜಾವ ಬರ್ತಾ ಇದ್ರಿ, ಈ ವರ್ಷ ಬೇಕು ಅಂದ್ರಿ.
ಹೌದು.
ಬೇಕಾ ನಿಮ್ಮ ಅವಸ್ಥೆ?
ಏ, ಇದ್ರೊಳಗೆ ಒಳ್ಳೆ ಸುಖ ಮರಯ.
ನೀವು ಎಲ್ಲೂ ಬದುಕ್ತೀರಿ. ನೀವು ಕಳೆದ ವರ್ಷ ಹೇಳಿದ್ರೆ ಅಂತ ಹೇಳಿದ್ರೆ ನೀವು ಈ ವರ್ಷ ಒಳ್ಳೆ ಅನುಕೂಲ ನಂಗೆ, ಬೆಳಗಿನ ಜಾವ ವಾರ ಆಯ್ತು, ಆಗಲೇ ಮೂರು ಕಾರ್ಯಕ್ರಮ ಪೂರೈಸ್ಕೊಂಡು ಬಂದ್ರು, ಏನ್ ತೊಂದ್ರೆ ಇಲ್ಲ ಅಂತ ಹೇಳಿದ್ರಿ.
ಹ. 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 ಹ.
ಈ ವರ್ಷ ಕಂಡ್ರೆ ಇದೇ ಹಿತ ಅಂದ್ರಿ, ಬರುವ ವರ್ಷ ಮತ್ತೂ ಬೇಗ ಬಾ ಅಂತ ಹೇಳಿದ್ರೆ ಅದೇ ಹಿತ.
ಹ. ಹ. ಮತ್ತೆ ಬೇಗ ಅಂದ್ರೆ ಮನೆಗೆ.
ಹಾ, ಮತ್ತೆ
ಹಾಗಲ್ಲ ಪಾಪಣ್ಣ, ಎಲ್ಲದರೊಳಗೂ ಒಳ್ಳೆಯದನ್ನು ನೋಡುವಂತ ಸ್ವಭಾವ ನಮ್ದು.
ನೀವು ಒಂದ್ ತಿಳ್ಕೊಳ್ಳಿ, ಬೇಗ ಬರ್ಲಿ ತಡ ಬರ್ಲಿ, ಅವರವರಿಗಿದ್ದ ಯೋಗ್ಯತೆ ಅವರಿಗಿದ್ದೇ ಇರ್ತದೆ.
ಹ್ಮ್. ಹ್ಮ್. ಅಲ್ವಾ?
ನಿರ್ಣಯ ಮಾಡುದು ಯಾರು? ನಾವ.
ಯಾರು?
ನಿರ್ಣಯ ಮಾಡುದು ಅವರು.
ಹಾ.
ಹಾ, ಅದು ಕೇಳಿದ್ ನಾನು.
ಹಾ. ಹ್ಮ್.
ನಾವು ಬಾಯಲ್ಲಿ ಭಾರಿ ಹಾರಿಸಬಹುದು, ನಿರ್ಣಯದವರಾಗಿರ್ತರಲ್ಲ, ಜಾಗ್ರತೆ ನಾವು ಮಾಡ್ಬೇಕು ಅಂತ.
ಹ್ಮ್. ಅಲ್ಲ. ಹ್ಮ್.
ಏನೇ ಇರಲಿ, ಅಂತೂ ಈ ಮಾತು ಬೇಕಂತ ಹೇಳದ್ನಲ್ಲ, ಮಾತಾಡ್ಲಿಕ್ಕೆ ಬಂದ್ರೆ ಬದುಕ್ತಾರೆ ಹೇಳೋದಕ್ಕೆ ಸಾಕ್ಷಿ ನಿಮ್ಮ ನೋಡಿ ನಾ ಕಲ್ತದ್ದು.
ಹಾ. ಹೌದಾ? ಹಾ. ಹಾ. ಮತ್ತೆ ನಂದೇ ಉದಾಹರಣೆ.
ನಿಮ್ಮದು ಬಿಟ್ಟು ಬೇರೆ ಉದಾಹರಣೆ ಇಲ್ಲ ಈ ಪ್ರಸಂಗದಲ್ಲಿ.
ಇದು ಎಂತ ಮರ ಇದು?
ಅಂದ್ರೆ ನೀವು ಒಳ್ಳೆ ಪೂಜೆ ಮಾಡಿ, ಪೂಜೆ ಆದ್ಮೇಲೆ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳೋದಿಲ್ವಾ?
ಹಾ. ಹ್ಮ್. ಹಾ. ಹೌದು.
ಭಕ್ತಾದಿಗಳೆಲ್ಲ ಔಷಧಿ ಕೊಟ್ಕೊಂಡು ಎಷ್ಟು ಚಂದ ಪ್ರಾರ್ಥನೆ ಮಾಡ, ಎಂತ ಹೇಳಿಕೆ ನಿಮ್ಮದು.
ಹೌದು. ಹ್ಮ್. ಹ್ಮ್.
ನಿಮ್ಮ ಪ್ರಾರ್ಥನೆ ಕೇಳಿದ್ರೆ ಒಂದಾಣೆ ಖರ್ಚು ಮಾಡದಿದ್ದವನು 500 ಎಳೆದ ಹಾಕ್ಬೇಕು.
ಹಾ. ಹ್ಮ್. ಇದ್ರೆ.
ಇದ್ರಲ್ಲ, ಮೊನ್ನೆ ಒಬ್ಬ 1000 ಹಾಕಿದೆ ಅಂದ.
ಹೌದಾ?
ಎಂತಕ್ಕೆ ಕೇಳಿದೆ, ನಿಮ್ ಭಟ್ರ ಮಾರ ಪ್ರಾರ್ಥನೆ ಮುಗಿಸುವುದೇ ಇಲ್ಲ ಮಾರ, ತಲೆ ಬಿಸಿ ಆಯ್ತು, 1000 ಹಾಕ್ತೆ, ದೇವಿ ಪ್ರಸಾದ ಕೊಟ್ಟರು ಮಾರ.
ಹಾ. ಹಾ. ಏ, ನನ್ನ ಪೂಜೆಯಲ್ಲಿ ಏನಾದ್ರು ಮೋಸ ಉಂಟಾನ?
ಅಪ್ಪ ವಿಷಯ ಹೇಳಿದ್ದು ಏನೇ ಇರಲಿ, ತಂಗಿ ಮದುವೆ ಮಾಡಿಸ್ಬೇಕಲ್ಲ, ಒಳ್ಳೆ ಹುಡುಗ ಆಗ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್. ಹಾ. ಹಾ. ಹ್ಮ್.
ಇವರಿಗೆ ಮದುವೆ ಆಗಿದೆ, ಆದ್ರೆ ಇವರು ಹಾಕೋರು ಆದ್ರೆ ಬೆಳಿಲ್ಲ ಇದು.
ಹಾ. ಹ್ಮ್. ಹ್ಮ್.
ಅಪ್ಪ ಒಪ್ಪುದು ಕಷ್ಟ, ಆತ್ಮೀಯರು ನಂಗೆ ಒಪ್ಪಿಸ್ತೇನೆ ನಾನು, ನೋಡುವ ಪ್ರಯತ್ನ ಮಾಡುವ, ಏನ್ ಮಾಡುದು.
ಹ್ಮ್.